ಈಗ ಸ್ವಾಮಿ, ನೀವು ಮಹದೇಶ್ವರನ ಕತೆ ಹೇಳಿದ್ರಿ.
ಹಾಂ, ಹೌದು.
ಈಗ ಇದು ಬಿಟ್ಟು ಬೇರೆ ಇನ್ಯಾವ ಕತೆಗಳನ್ನ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಒಂಚೂರು ಹೇಳಿ.
ಹಾಂ ಹಾಂ ಅಂದ್ರೆ ರಾಜವಿಕ್ರಮ, ರಾಜ ಸತ್ಯವ್ರತ ಇವೆಲ್ಲ ಶನಿ ಪ್ರಭಾವ ಮತ್ತು ನಳದಮಯಂತಿ ಮತ್ತು ಮಹಾಂದಾತ ಪುರೂರವ ಚಕ್ರವರ್ತಿ ಮತ್ತು ಸಾನಂದ ಗಣೇಶ ಮತ್ತು ಭೂಕೈಲಾಸ, ಭಕ್ತ ಮಾರ್ಕಂಡೇಯ, ಮಲೆ ಮಹದೇಶ್ವರ ಮತ್ತು ಬಸವಣ್ಣ ಶರಣಲೀಲಾಮೃತರಿ ಬಸವಣ್ಣವ್ರ ಕತೆ 77 ಪಾವಾಡ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಎಲ್ಲ ಕಥೆನೂ ಮಾಡ್ತೀನಿ. ಇಷ್ಟೊಂದು ಕಥೆಗಳನ್ನೆಲ್ಲ ಮಾಡ್ತೀನಿ.
ಎಲ್ಲ ಹರಿಕಥೆಗಳ ಆದಷ್ಟು ಮಾಡ್ತೀರಿ.
ಎಲ್ಲ ಹರಿಕಥೆಗಳೆಲ್ಲ ಮಾಡ್ತೀನಿ. ಹೌದು,
ಈಗ ಹಳ್ಳಿಗಳಲ್ಲಿ ಕರೆದು ನಿಮ್ಮನ್ನು ಇದು ಮಾಡಿದಾಗ ಮಾಡಿಕೊಡ್ತೀರಿ.
ಅವು ಕರೆದಾಗ ನಾವು ಹೋಗಿ ಹಳ್ಳಿಗಳೇ ಮಾಡಿಕೊಡ್ತೀನಿ.
ಹ್ಞೂ ಸರಿ. ಈಗ ಸ್ವಾಮಿ, ಈಗ ಈ Harikathe, ಈ ಹಾಡು ಹೇಳೋದು ಇವೆಲ್ಲ ನಿಮ್ಗೆ ಹೆಂಗೆ ಅಭ್ಯಾಸ ಆಯಿತು?
ಹಾಂ, ಹ್ಞೂ.
ನೀವು ಚಿಕ್ಕಂದ್ರಿಂದ ನಿಮಗೆ ಹಾಂ
ಚಿಕ್ಕನಿಂದ ರಾಜವಿಕ್ರಮ, ರಾಜ ಸತ್ಯವ್ರತ ನಮ್ಮ ತಂದೆ 10 ವರ್ಷಕ್ಕೆ 5 ವರ್ಷಕ್ಕೆ ಸ್ಕೂಲು ಪಾಠಕ್ಕೆ ಸೇರಿಸಿದ್ರು.
ಹಾಂ ಹಾಂ ನೀವು ಏನು ಓದಿದಿರಿ ನೀವು?
10ನೇ ವರ್ಷ ನಾನು SSLC ಮಾಡಿದೆ.
SLC.
ಇವಾಗ ಡಬಲ್ ಡಿಗ್ರಿ ಮಾಡಿರೋನು ಏನೂ ಮಾಡೋಕ್ಕಲ್ಲ. 2ನೇ ಕ್ಲಾಸ್ ಪುಸ್ತಕ ನಮಗೆ ಕೊಡ್ತಿದ್ದ ವ್ಯಾಕರಣ ಕನ್ನಡನಿಗ.
ಹಾಂ,
ತಂದೆ ಮಕ್ಕಳಿಗೆ ಬಾಲ್ಯದೊಳಕ್ಕ ವಿದ್ಯೆಗಳ ನರಿಪದಿದ್ದೊಡೆ ಕೊಂದಂ ಲಕ್ಕ ದನಮಿರಲು ಕೆಡಗಂ ಚಿಕ್ಕಂದಿನ ವಿದ್ಯೆ ಪರಿಯ ಚೂಡಾರತ್ನಂ ಇಂಥ ಪದ್ಯಗಳೇ ಬೇದವನಿಗೂ ಕೊಡಲ್ಲ. ಈಗ ವ್ಯಾಕರಣ ಎಲ್ಲಿದ್ದದು ಮೇಷ್ಟ್ರುಗಳಿಗೆ ಬರಲ್ಲ.
ನಮ್ಮ ನಾಲ್ಗೆನೇ ಉರುಳಲ್ಲ ಬಿಡಿ.
ನಮಗೆ ಇದು ಅಂದಾಗ ಬರಲ್ಲ ಇಲ್ಲ ಸರ್.
ಅಲ್ಲ, ಏ ಸತ್ಯ,
ರಾಮಾಯಣ ಓದ್ತಿದ್ದಿ, ಮಹಾಭಾರತ, ಜೈಮುನಿ ಮತ್ತು ನಳದಮಯಂತಿ, ರಾಜವಿಕ್ರಮ, ರಾಜ 18 ಕಥೆ ಮಾಡ್ತೀನಿ. ಭೂಕೈಲಾಸ, ಮಹಾಂದಾತ ಎಲ್ಲ ಕಥೆನೂ ಮಾಡ್ತೀನಿ.
ಇದು ನಿಮ್ಗೆ ಹೆಂಗ್ ಬಂತು ಈ ಅಭ್ಯಾಸ ಅಂತ?
ಅದು ನಮ್ಮ ತಂದೆ ಅವರು ಪಾದ ಇದ್ರು, ಅವರು ಕಲಾವಿದರು.
ಹ್ಞೂ ಹ್ಞೂ ಅವರು Harikathe ಮಾಡ್ತಿದ್ರಾ?
ನಮ್ಮ ತಂದೆಯಿಂದ ನನಗೆ ಗುರುಗಳು ಶಿಕ್ಷೆ ಕೊಟ್ಟರು.
ಇಲ್ಲ. ಹ್ಞೂ
ಹಾಂ, ಅವರು ಪಾತ್ರ ಲಂಕದಹನದಲ್ಲಿ ಆಂಜನೇಯ 32 ರಾಗ ಪಾಸಾಗಿತ್ತು ಅವ್ರಿಗೆ.
ನಾಟಕ ಮಾಡ್ತಿದ್ರಾ? ಹಾಂ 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 ಹಾಂ
ಆಮೇಲೆ ಈ ಕೋಲಂದ ಶಿವಣ್ಣ ಅವರಿಂದ ಎಲ್ಲರಿಂದ ನಮಗೊಂದು ಸ್ವಲ್ಪ ತರಬೇತಿ ಕೊಟ್ಟರು.
ಹಾಂ.
ಇದರಿಂದ Harikathe ಮಾಡೋದು ಕಲ್ತ್ಕೊಂಡು ಚಿಕ್ಕ ವಯಸ್ಸಿನಲ್ಲೇ ಕಲ್ತ್ಕೊಂಡು.
ಈಗ ನೀವು ಇದೆಲ್ಲ ಕಲ್ತ್ರಿ, ಈಗ ನಿಮ್ಮ ತಲೆಮಾರಿಗೆ ಇದದ.
ಹಾಂ, ಹೌದು.
ಇದು ಮುಂದಿನ ಪೀಳಿಗೆಗೆ ಇದು ಸಾಮಾನ್ಯವಾಗಿ ಯಾರು ಅಷ್ಟು ಕಲಿಬೇಕು ಮಾಡಬೇಕು ಅನ್ನೋ ಆಸಕ್ತಿಗಳು ಕಡಿಮೆ.
ಹ್ಞೂ, ಯಾರು ಇಲ್ಲ, ಎಂತೆಂಥ MA B.Ed ಮಾಡಿದ್ರು ಕಲ್ತ್ಕೊಳ್ಳಿ ಅಂತೀನಿ, ನಮಗೆ ಬರಲ್ಲ ಅಂತಾರೆ.
ಅದನ್ನೇ ಈಗ ನೀವು ಬರೀ ಬಾಯಿ ಪದದಲ್ಲೇ ಕಲ್ತ್ಕೊಂಡ್ರಿ, ಅವ್ರು ಹೇಳೋದನ್ನ ಕೇಳ್ಕೊಂಡು ಹಂಗಂಗೆ ಕಲ್ತ್ಕೊಂಡು ಬಂದಿರೋ.
ಹಾಂ, ಹೌದು ಹೌದು ಹೌದು
ಯಾಕಂದ್ರೆ ನಿಜವಾಗ್ಲೂ ನಮ್ಮ ಜಾನಪದ ಕಲೆ ಹೆಂಗೆ ಬಂದೈತೆ ಅಂತಂದರೆ ಬಾಯಿಂದ ಬಾಯಿಗೆ ಬಂದಿರೋಂಥದ್ದು ಆ ಜಾನಪದ ಹಳೆ ಹಾಡುಗಳಿರ್ಬೋದು.
ಹೌದು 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 ಹಾಂ,
ಆಮೇಲೆ ಇನ್ನೊಂದೇನೆಂದರೆ ಜೀವನಕ್ಕೆ ಹತ್ರ ಆದಂಥ ವಿಚಾರಗಳನ್ನೇ ಜಾನಪದ ಹಾಡುಗಳನ್ನಾಗಿ ಮಾಡ್ಕೊಂಡು ಜನಗಳಿಗೆ ಒಂಥರ ಏನೋ ಒಂದು ಆ ಗದ್ದೆ ಕೆಲಸ ಮಾಡುವಾಗ ಆ ಸಮಯನೂ ಕಳೀಬೇಕು, ಕೆಲಸನೂ ಆಗಬೇಕು, ಆಮೇಲೆ ಅವ್ರ ಜೀವನದಲ್ಲಿ ಏನು ಬರುತ್ತೆ ಅದನ್ನೇ ಹಾಡಾಗಿ ಹೇಳಿರೋಂಥದ್ದು ಜಾನಪದ ಅಲ್ವಾ?
ಹೌದು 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 ಹೌದು.
ಈಗ ನಿಮಗೆ ಏನು ಅನಿಸುತ್ತೆ ಇನ್ನು ಮುಂದಕ್ಕೆ?
ಹ್ಞೂ,
ಪಾಪ ಇದೆಲ್ಲ ಅಳುವಾಗ ಅಂತ ಕಥೆಗಳು, ಈಗ ನೀವೇನೋ Harikathe ಮಾಡ್ತಿದ್ರಿ, ಇನ್ನು ಮುಂದಿನ ಪೀಳಿಗೆ ಯಾಕೆ ಕಲಿತಿಲ್ಲ ಇದನ್ನು? ಇದಕ್ಕೆ ಏನು ಮಾಡಬೇಕು ಮುಂದಿನ ಪೀಳಿಗೆಯವರು ಅನ್ನೋದನ್ನ ಹೇಳಿ.
ಇದು ಬೀಜ ಪ್ರಸಾರ ಮಾಡ್ದಂಗೆ ಕಲಿಬೇಕು ಇದನ್ನು.
ಕಲಿಬೇಕು.
ಕಲಿದರೆ ಬೇಬೆ ಆಗೋಯ್ತು, ಇದು ತೀರೋಯ್ತು, ಕಲಿಯೋಕ್ಕಾಗಲ್ಲ.
ಹ್ಞೂ.
ಕಲಿಬೇಕು ಇದನ್ನು.
ಅದಕ್ಕೆ ಯಾಕಂದರೆ ಈ Harikathe ಅನ್ನೋದು ಇನ್ನು ಮುಂದೆ ನಮ್ಗೆ ಗೊತ್ತಿರಂಗೆ ಈಗ ನಿಮ್ಮಂಥವ್ರು ಏನೋ ಹಿರೀಕರು ಇದ್ದೀರಿ, ನಿಮ್ಮ ತಲೆಮಾರಿಗೆ ಇದು ಇರುತ್ತೆ, ಹೇಳ್ತೀರಿ.
ಹಾಂ ಹ್ಞೂ ಹೌದು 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 ಹಾಂ
ಮುಂದಿನ ತಲೆಮಾರಿಗೆ ಅದೇ ಈ ಥರ ವಿಡಿಯೋಗಳಲ್ಲಿ ನೋಡಬೇಕೇ ಹೊರತು ನಿಜವಾಗ್ಲೂ ಹೇಳೋಂಥವ್ರು ಸಿಗಲ್ಲ.
ಹೌದು, ಸಿಗಲ್ಲ.
ಅದಕ್ಕೆ ಈಗ ನೀವೇ ಯಾರಿಗಾರು ತರಬೇತಿ ಕೊಟ್ಟಿರೋದಂಥದ್ದು ಇದೆಯಾ?
ಅದೇ ನಾವು ಬೇರೆಯವರೊಬ್ರಿಗೆ ತರಬೇತಿ ಕೊಟ್ಟರೆ ಅವ್ರು ಮಾಡ್ಬೋದು ಅಗತ್ಯವಾಗಿ.
ಹ್ಞೂ. ಈಗ ನೀವು ಯಾರಿಗಾರು ಹೇಳ್ಕೊಟ್ಟಿರೋದಂಥ ಇದೆಯಾ ಆ ಥರ ಏನಾರು ಅಂತ?
ಸಾಮಾನ್ಯ ಕಲ್ತ್ಗಳಪ್ಪ ಯಾರ್ಯಾರು ನಮ್ಮ ತಲೆಗೆ ಹೋಗ್ಬಾರ್ದು ಅಂದು ಏನಣ್ಣ ನಿಮಗ ನಿಮ್ಮ ಈ ರೀತಿ ಮಾತಾಡೋಕ್ಕಲ್ಲ ಕಲಿಕಾಲ ಅಂತಾರೆ.
ಹಾಂ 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 ಹಾಂ
ಒಬ್ಬನಿಗೆ ಅಭಿಮನ್ಯು ಪಾತ್ರ ಕೊಡಿ ಅಂತ ಅಲ್ಲಿ ಓದಿ ನಾನು, ಎಲ್ಲಿ ಅಲ್ಲಿ ಕಿರ್ಗಾವ್ ಸಂತಮಾಳದಲ್ಲಿ ಕುರುಕ್ಷೇತ್ರ ನಡೀತಿತ್ತು.
ಹಾಂ ಹ್ಞೂ ಹ್ಞೂ
ಅಭಿಮನ್ಯು ಪಾತ್ರ ಆಡ್ತಿದ್ರು. ಅಭಿಮನ್ಯು ಮಾಡಿದ್ರು, ಇವ್ರೊಂದು ಕಥೆ ಮಾಡಿಸಿ ಒಂದು ಪದ ಹೇಳ್ಸಿ ಅಂದರು. ನಮ್ಮೂರು ಹೋಟ್ಲ್ ಹಾಕಿದ್ರು ಮಾತೆ ಸುರಭವನ ಅಂತ ನಮ್ಮೂರದ ಹುಡುಗ.
ಹ್ಞೂ
ಆಗ ಹೇಳಿ ಸರ್, ಮರೆತು ಬಿಟ್ಟು 30 ವರ್ಷ ಆಗದ ಪಾತ್ರ ಮಾಡಿ ಅಂದು. ಕಲಾವಿದ ನಾನು, 20 ವರ್ಷಗಳ ಕಾಲ ಕಥಾ ಕಲಾವಿದ ನಾನು, ದೊಡ್ಡ ಕಲಾವಿದ.
ಹ್ಞೂ ಹ್ಞೂ
ಆವಾಗ ಒಂದು ಆಡಿ ನೋಡೋಣ, ಒಂದು ಮಾತಾಡಿ ಅಭಿಮನ್ಯದ ಅಂದರು.
ಹ್ಞೂ
ಅದಕ್ಕೆ ಹೇಳ್ತೀನಿ ನಾನು, ಅವರು ಚಕ್ರವ್ಯೂಹವನ್ನು ರಚಿಸುತ್ತಾರೆ ದ್ರೋಣಾಚಾರ್ಯ. ಆ ಚಕ್ರವ್ಯೂಹವನ್ನು ಭೇದಿಸಲು ಅರ್ಜುನನಿಗಲ್ಲದೆ ಆ ವಿದ್ಯೆ ಯಾರಿಗೂ ಗೊತ್ತಿರಲ್ಲ.
ಹ್ಞೂ
ಅವನು ಕೃಷ್ಣಾರ್ಜುನರು ಡಂಬಾಸನ ಸಂಹಾರಕ್ಕೆ ಹೋಗಿರ್ತಾರೆ. ಆಗ ಹೋದಾಗ ಧರ್ಮರಾಯ ಮತ್ತು ಭೀಮ ಯೋಚನೆ ಮಾಡ್ತಾರೆ, ಅರ್ಜುನನಿಲ್ಲದ ವೇಳೆಯಲ್ಲಿ ಚಕ್ರವ್ಯೂಹವನ್ನು ರಚಿಸಿರುವನು ದ್ರೋಣಾಚಾರ್ಯ, ಏನು ಮಾಡೋದು, ಅರ್ಜುನೇ ಇಲ್ವಲ್ಲ ಅಂದಾಗ ಆಗ ಇವನು ಹೋಗ್ತಾನೆ. ಯಾರು?
ಅಭಿಮನ್ಯು ಅಭಿಮನ್ಯು.
ಅಭಿಮನ್ಯು ಹೋಗ್ತಾನೆ. ಹಾಗೆ ಹೋಗ್ತಾನೆ, ದೊಡ್ಡಪ್ಪ, ವ್ಯೂಹವನ್ನು ಪ್ರವೇಶಿಸಿದವನಿಗೆ ಹಿಂದಿರುಗಲು ಸಾಧ್ಯವೇ? ನನಗೆ ಈ ಖಡ್ಗವೇ ಸಹಾಯಕವು, ಪರಮಾತ್ಮನೇ ರಕ್ಷಕನು. ಈಗಿರುವಲ್ಲಿ ಭಯವಿಲ್ಲದು ದೊಡ್ಡಪ್ಪ. ಎಲ್ಲಿಯವರೆಗೆ ಈ ಖಡ್ಗರಾಜನ ಸಹಾಯವಿರುವುದು ಅಲ್ಲಿಯವರೆಗೆ ಪಾಂಡವರ ವಿಜಯ ಪತಾಕೆಯು ಶತ್ರುಗಳ ಶಿಬಿರದ ಮೇಲೆ ವಿರಾಜಿಸುವುದೆಂದು ತಿಳಿ. ಒಂದು ವೇಳೆ ಈ ಖಡ್ಗರಾಜನ ಸಹಾಯವನ್ನು ಕಳೆದುಕೊಳ್ಳುವುದಾದರೆ ಆರ್ಯಮಾತೆ ಸೇವೆಗಾಗಿ ನನ್ನ ದೇಹವನ್ನೇ ಬಲಿಕೊಡುವನು. ದೊಡ್ಡಪ್ಪ, ನನ್ನ ಪೌರುಷವನ್ನು ವ್ಯರ್ಥಗೊಳಿಸಬೇಡ, ಇನ್ನು ನನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಡು ಅಂತ. ಆಗ ವಿದ್ಯೆ ಪರಿಪೂರ್ಣನಾಗಿ ಎಲ್ಲಿ ಕಲ್ತಿದ್ದ ದೊಡ್ಡಪ್ಪ? ನಾನು ನನ್ನ ತಾಯಿ ಗರ್ಭದಲ್ಲಿದ್ದಾಗಲೇ ಕಲಿತಿರುವನು, ಕೇಳಿ ಕಲಿತಿದ್ದು ಅಲ್ಲದೆ ಗ್ರಹಿಸಿರುವನು.
ಹ್ಞೂ ಹ್ಞೂ
ಒಂದು ದಿನ ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನನಿಯ ಮನೋವ್ಯಾಕುಲತೆಯನ್ನು ಪರಿಹರಿಸಲು ಚಕ್ರವ್ಯೂಹದ ಕಥೆಯನ್ನು ಹೇಳುತ್ತಿದ್ದನು. ಆಗ ನಾನು ಅರಿತೀನಿ.
<laughs>
<laughs> ಇದನ್ನು ಹೇಳ್ಕೊಟ್ಬಿಟ್ಟು ಬಂದು 3000 ರೂಪಾಯಿ ಎಲ್ಲ 100 100 200 500 ಹಾಕಿ ಪಾತ್ರಧಾರಿಗಳು ಕೊಟ್ಟರು.
ಹಾಂ
ನಂಗೆ ಕಾಲಿಗೆ ನಮಸ್ಕಾರ ಮಾಡಿದ್ರು ಗುರುಗಳು, ಈ ರೀತಿ ಆಡ್ತಿದ್ದಾರಲ್ಲ ಅಂತ.
ಹಾಂ. ನಿಮಗೆ ದುಡ್ಡೆಲ್ಲ ಮುಖ್ಯ, ಆ ಕಲೆ ಅದಲ್ಲ.
ಒಂದು ತಿಂಗಳ ಮೇಲೂ ಅದು ಈ ರೀತಿ ಆಡೋಕ್ಕಾಗಲ್ಲ ನಾವು.
ಈಗ ದುಡ್ಡು ಕೊಡೋದು ಅದು ಏನೂ ಅಲ್ಲ, ಆಯಿತಾ?
ಹೌದು
ದುಡ್ಡು ಕೊಡೋದು ಎಷ್ಟೇ ಇದ್ರೂ ಕೊಟ್ಟರು ಖರ್ಚಾಗೋಯ್ತಾ.
ಹೌದು,
ಆದ್ರೆ ಆ ಕಲೆ ಅನ್ನೋದು ನಾವು ಏನೇ ಪ್ರಯತ್ನ ಪಟ್ಟರು ದುಡ್ಡು ಕೊಟ್ಟರು ಕಲಿಯೋಕ್ಕಾಗಲ್ಲ.
ಕಲಿಯೋಕ್ಕಾಗಲ್ಲ.
ಅದು ನಿಮ್ಗೆ ಒಲ್ದು ಬಂದೈತೆ ಅದು. ಆದರೆ ನಿಮ್ಮಿಂದ ಇನ್ಯಾರು ಕಲ್ತ್ರೆ, ಆದರೆ ನಿಮ್ಮ ತಲೆ ನಿಮ್ಮ ಮಕ್ಕಳು ಯಾರೂ ಕಲ್ತಿಲ್ಲ, ಇಬ್ಬರು ಹೆಣ್ಮಕ್ಳು.
ಹೌದು, ನಮ್ಗೆ ಇಬ್ಬರೇ ಹೆಣ್ಮಕ್ಳು, ಗಂಡು ಮಕ್ಳಿದ್ರೆ ಕಲಿಸ್ಬಿಡೋಣ.
ಹಾಂ
ಹೆಣ್ಮಕ್ಳ ಚಿಕ್ಕಂದ್ಲೆ ಅಕ್ಕನ ಮಕ್ಕಳಿಗೆ ಮದುವೆ ಮಾಡ್ಬಿಡು.
ಹಾಂ ಹಾಂ ಹಾಂ.
ಎರಡು ಹೆಣ್ಮಕ್ಳು, 16 ಒಂದು ಕಾರ.
ಈ ವಿಡಿಯೋ ನಿಮಗೂ ಖುಷಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಭಕ್ತರ ಮೊರೆಯನ್ನು ಆಲಿಸಿ ಉದಯಿಸಿದ ನಮ್ಮ ಮಹಾದೇವ, ಲೋಕ ಕಲ್ಯಾಣವ ಬಯಸಿ ಜಗಕ್ಕೆ ಜ್ಯೋತಿಯು ತಾನಾದ. ಭಕ್ತರ ಮೊರೆಯನ್ನು.